ವಿಡಿಯೋದಲ್ಲಿ ಸಹಜ ಯೋಗ ಮತ್ತು ಸಹಜ ಧ್ಯಾನದ ವಿಶೇಷತೆಗಳೇನು, ಏನು ಪ್ರಯೋಜನ, ಈ ಸಹಜ ಧ್ಯಾನವನ್ನ ಎಲ್ಲರೂ ಕೂಡ ಮಾಡಬಹುದೇ, ಇದ್ರ ಬಗ್ಗೆ ತಿಳಿಯೋಣ. ಯಾವ ರೀತಿಯಾಗಿ ಇದ್ರ ಬಗ್ಗೆ ತಿಳಿಯೋಣ. ಈಗ ಸಹಜ ಯೋಗದ ಬಗ್ಗೆ ಆಲ್ರೆಡಿ ಒಂದು ವಿಡಿಯೋ ಇದೆ, ಕಮೆಂಟ್ ಯಾರು ಮಾಡಿದ್ರು ಅದಕ್ಕೆ ಸಂಬಂಧಪಟ್ಟಂತೆ ವಿಡಿಯೋ ಇದೆ. ಈ ಒಂದು ವಿಡಿಯೋದಲ್ಲಿ ಮುಂದುವರೆದಂತಹ ವಿಶೇಷಗಳನ್ನ ಗಮನಿಸೋದಾದ್ರೆ, ಇಡೀ ಪ್ರಪಂಚಾದ್ಯಂತ ಕೋಟಿ ಕೋಟಿ ದೇಹಗಳೇನಿದೆ, ಈ ದೇಹಗಳಲ್ಲಿ ಯಾವುದೇ ವಯಸ್ಸಿನಲ್ಲಿ ರೋಗ ರುಜಿನಗಳಿಲ್ಲ, ಬಾಧೆಗಳಿಲ್ಲ. ಆ ಜೀವ ಸಹಜ ಯೋಗದ ಆಚರಣೆಯನ್ನ ಮಾಡ್ತಾ ಇದೆ ಅಂತ ಅರ್ಥ. ಈಗ ನಿಮ್ಗೆ ಪದೇ ಪದೇ ಹೇಳೋದಕ್ಕಿಂತ ಈ ವಿಷಯವನ್ನ ಇನ್ನೊಂದು ಸಾರಿ ಮನದಟ್ಟವನ್ನು ಮಾಡಿಸ್ತೇನೆ. ಏನಂದ್ರೆ, ಈ ಕೋಟಿ ಕೋಟಿ ಜೀವರಾಶಿಗಳು ಎಲ್ಲಿದ್ದಾವೆ? ಭೂಮಿ ಮೇಲೆ. ಈ ಭೂಮಿ ಮೇಲೆ ಇರ್ತಕ್ಕಂತಹ ಯಾವುದೇ ವಯಸ್ಸಿನ ಜನ ಆಗಿರ್ಬೋದು, ಆ ಯಾವುದೇ ವಯಸ್ಸಿನ ಜನರಲ್ಲಿ ಆರೋಗ್ಯಪೂರ್ಣ ಸ್ಥಿತಿ ಏನು ದೇಹದಲ್ಲಿ ನಾವು ಕಾಣ್ತೇವೆ. ಆ ಒಂದು ಆರೋಗ್ಯಪೂರ್ಣ ಸ್ಥಿತಿಯಲ್ಲಿ ಇರ್ತಕ್ಕಂಥವರೆಲ್ಲವರೂ ಕೂಡ, ಯಾವುದೇ ದೇಶ ಆಗಿರ್ಬೋದು, ನಮ್ಮ ರಾಜ್ಯ ಆಗಿರ್ಬೋದು, ಅನ್ಯ ಜಾಗಗಳಾಗಿರಬಹುದು, ಯಾವುದೇ ಜನರಾಗಿರ್ಬೋದು, ಯಾವುದೇ ವಯಸ್ಸಿನವರಾಗಿರ್ಬೋದು, ಅವರು ಆರೋಗ್ಯಪೂರ್ಣವಾಗಿದ್ದಂತಹ ಪಕ್ಷದಲ್ಲಿ ಅವರು ಆರೋಗ್ಯಪೂರ್ಣವಾಗಿದ್ದಂತಹ ಪಕ್ಷದಲ್ಲಿ ಆ ಆಚರಣೆ ಸಹಜ ಯೋಗ. ಈ ಸಹಜ ಯೋಗದ ಲಕ್ಷಣ ಮತ್ತು ವಿಶೇಷತೆ ಏನು? ಈ ಸಹಜ ಯೋಗದ ಲಕ್ಷಣಗಳನ್ನ ನಾನು ಹೇಳ್ದೆ, ಅದನ್ನೇ ಗಮನಿಸಿ. ಯಾವುದು ದೇಹ ಆರೋಗ್ಯಪೂರ್ಣವಾಗಿದೆ ಅಂತ ಪತ್ತೆ ಮಾಡೋದು ಹೇಗೆ, ಇದನ್ನ ತಿಳ್ಕೋಬೇಕು ಅಲ್ವಾ? ಯಾರು ಆರೋಗ್ಯವಾಗಿದ್ದಾರೆ ಅವರು ಸಹಜ ಯೋಗದ ಆಚರಣೆಯಲ್ಲಿದ್ದಾರೆ ಅಂತ ಹೇಳ್ಬಿಟ್ಟೆ. ಈಗ ಯಾರು ಆರೋಗ್ಯವಾಗಿದ್ದಾರೆ ಅಂತ ತಿಳ್ಕೊಳ್ಳೋದು ಹೇಗೆ? ಯಾವ ದೇಹ ಊದಿಕೊಳ್ಳುವುದಿಲ್ಲ, ಯಾವ ದೇಹ ರೋಗ ರುಜಿನಿಗಳಿಂದ ಕೂಡಿರುವ ಕಾರಣ ನೋವು ಬಾಧೆಗಳಿಲ್ಲ, ಯಾವುದೇ ವಯಸ್ಸಾಗಿರ್ಬೋದು, ಯಾವ ದೇಹ ಯಾವುದೇ ರೀತಿಯಾದಂತಹ ಹಾನಿಕಾರಕ ಸ್ಥಿತಿಗೆ ಒಳಪಟ್ಟಿಲ್ಲ. ಉದಾಹರಣೆಗೆ ಬುದ್ಧಿ ವಿಚಾರದಲ್ಲಾಗಿರ್ಬೋದು, ಆಚರಣೆ ವಿಚಾರದಲ್ಲಿ. ಬುದ್ಧಿ ವಿಚಾರದಲ್ಲಿ ಅಂದ್ರೆ ಏನು? ಬೈತಕ್ಕಂಥದ್ದು ಬಾಯಿಗೆ ಬಂದಾಗ ಅದು ಅಶುದ್ಧ ಆಚರಣೆ. ನಂತರದಲ್ಲಿ ಜೀವನದ ವಿಚಾರದಲ್ಲಿ ಸಂಬಂಧಪಟ್ಟಂತೆ ಏನು, ಯಾವುದೇ ಜವಾಬ್ದಾರಿಗಳನ್ನ ಮಾಡದೆ ಇದ್ದಂತಹ ಪಕ್ಷದಲ್ಲಿ ಏನಾಗುತ್ತೆ, ಅದು ಬೇಜವಾಬ್ದಾರಿ ಅನ್ಸ್ಕೊಳ್ಳುತ್ತೆ. ಅದು ಜವಾಬ್ದಾರಿ ಇದ್ದ ಇದ್ರೆ ಆರೋಗ್ಯಪೂರ್ಣ ಸ್ಥಿತಿ. ನಂತರದಲ್ಲಿ ಅದು ಅಶುದ್ಧ ಆಚರಣೆಗಳನ್ನ ಮಾಡ್ತಾ ಇದ್ರೆ, ಕುಡಿಯೋದು, ಸಿಗರೆಟ್ ಸೇದೋದು ಇತ್ಯಾದಿ ಇತ್ಯಾದಿ ಇತ್ಯಾದಿ, ಯಾವುದು ದೇಹಕ್ಕೆ ಹಾನಿಕಾರಕ ಅಂತ ಕಾರ್ಯಗಳನ್ನ ಮಾಡ್ತಾ ಇದ್ರೆ ಆರೋಗ್ಯಪೂರ್ಣ ಸ್ಥಿತಿ ಇಲ್ಲ ಅಂತ ಅರ್ಥ. ಯಾವ ದೇಹ ಒಂದು ಶುದ್ಧ ಆಹಾರ, ಶುದ್ಧ ನಡೆ, ಶುದ್ಧ ದೇಹದ ಸ್ಥಿತಿಯನ್ನ ಪಡೆದಿರುತ್ತೆ ಅಥವಾ ಹೊಂದಿರುತ್ತೆ ಆ ಜೀವಗಳು, ಮನುಷ್ಯ ವರ್ಗ ಆರೋಗ್ಯಪೂರ್ಣವಾಗಿದ್ದಾರೆ ಅಂತ ಅರ್ಥ. ಈ ಸಹಜ ಯೋಗದ ವಿಶೇಷತೆಗಳೇನು? ಹಾಗಾದ್ರೆ ಈ ಯೋಗಕ್ಕೆ ಸಂಬಂಧಪಟ್ಟಂತೆ ನಿಮಗೆ ಆಸನಗಳನ್ನ ಮಾಡ್ಬೇಕು, ಮುದ್ರೆಗಳನ್ನ ಮಾಡ್ಬೇಕು, ಧ್ಯಾನವನ್ನ ಮಾಡ್ಬೇಕು, ಆಗ ಮಾತ್ರ ಅದು ಯೋಗ ಅನಿಸಿಕೊಳ್ಳುತ್ತೆ ಅಂತ ನೀವು ಕೇಳಿರ್ಬೋದು. ಈ ಸಹಜ ಯೋಗದಲ್ಲಿ ಈ ಯಾವ ಆಚರಣೆಗಳು ಇರೋದಿಲ್ಲ, ಭಕ್ತಿ ಆಚರಣೆ ಇರೋದಿಲ್ಲ. ಅದೇ ರೀತಿಯಾಗಿ ಯೋಗಾಭ್ಯಾಸ, ವ್ಯಾಯಾಮ, ಮುದ್ರೆಗಳನ್ನ ಮಾಡ್ತಕ್ಕಂಥದ್ದು ಅಥವಾ ಧ್ಯಾನವನ್ನ ಮಾಡ್ತಕ್ಕಂಥದ್ದು ಅಥವಾ ಜಪವನ್ನ ಮಾಡ್ತಕ್ಕಂಥದ್ದು, ಈ ಯಾವ ಆಚರಣೆಗಳು ಕೂಡ ಇರೋದಿಲ್ಲ. ಇದು ನಿಷಿದ್ಧ ಏನಲ್ಲ, ಆ ಆಚರಣೆಗಳನ್ನ ಮಾಡೋರು ಮಾಡ್ತಾರೆ. ಆದ್ರೆ ಈ ಆಚರಣೆಗಳಿದ್ದಂತಹ ಪಕ್ಷದಲ್ಲಿ ಇದು ಸಹಜ ಯೋಗ ಅಂತ ಅಲ್ಲ. ಸಹಜ ಯೋಗ ಈ ಎಲ್ಲ ಅಂಶಗಳಿಂದ ಹೊರತಾಗಿದೆ. ಯಾವಾಗ ಅನ್ನೋದನ್ನ ನೋಡಿ. ಯಾರು ಪೂಜೆ ಕೈಂಕರ್ಯಗಳನ್ನು ಮಾಡ್ತಾರೆ ಅವರಿಗೆ ವಿಶೇಷವಾದಂತ ಆಧ್ಯಾತ್ಮಿಕ ಬಲ ಇರುತ್ತೆ. ಆದ್ರೆ ಯಾರು ಹಾಗೆಯೇ ಇರ್ತಾರೆ, ಮೊದಲು ಹೇಳಿದಂತ ಆರೋಗ್ಯಪೂರ್ಣ ಲಕ್ಷಣದಲ್ಲಿ ಇರ್ತಾರೆ, ಅವರು ಸಹಜ ಯೋಗದಲ್ಲಿ ಇರ್ತಾರೆ. ಈಗ ನೀವು ಹೇಳ್ಬೋದು, ನಾಸ್ತಿಕ ವರ್ಗ, ಆಸ್ತಿಕ ವರ್ಗ, ಈ ಎರಡು ವರ್ಗಗಳಲ್ಲಿ ಗಮನಿಸಿದಂತಹ ಪಕ್ಷದಲ್ಲಿ ಯಾರು ಪೂಜೆ ಕೈಂಕರ್ಯಗಳನ್ನು ಮಾಡ್ತಾ ಇರ್ತಾರೆ ಅವರಿಗೆ ರೋಗ ರುಜಿನಿ ಇತ್ಯಾದಿ ಎಲ್ಲ ಇದೆ. ಯಾರು ಯಾರು ಆಚರಣೆಯನ್ನ ಮಾಡ್ತಾ ಇಲ್ಲ ಅವರು ಆಹಾರ ಇತ್ಯಾದಿಗಳನ್ನ ಗಮನಿಸಿ ದೇಹದ ದಷ್ಟಪುಷ್ಟ ಸ್ಥಿತಿಗೆ ಗಮನವನ್ನು ಕೊಟ್ಟಿರ್ತಾರೆ. ಅಂತ ಸಂದರ್ಭದಲ್ಲಿ ದೇಹ ಶುದ್ಧ ಇರೋದಿಲ್ಲ, ಬದಲಿಗೆ ಬುದ್ಧಿ ಶುದ್ಧ ಇರೋದಿಲ್ಲ. ಆದ್ರೆ ದೇಹ ಆರೋಗ್ಯಪೂರ್ಣವಾಗಿ ಇರುತ್ತೆ, ದೇಹ ಆರೋಗ್ಯಪೂರ್ಣವಾಗಿರುತ್ತೆ, ದೇಹ ಅಶುದ್ಧತೆಯಿಂದ ಕೂಡಿರುತ್ತೆ, ಕೆಟ್ಟ ಸೆಲ್ಗಳಿಂದ ಕೂಡಿರುತ್ತೆ. ಆದ್ರೂ ಆರೋಗ್ಯ ಸ್ಥಿತಿ ಇರೋದು, ಊದ್ಕೊಳ್ಳೋದು ಈ ತರದ ಏನಿರೋದಿಲ್ಲ. ಹಾಗೆ ಮಾನಸಿಕವಾಗಿ ಅಶುದ್ಧತೆ ಎಂಬತಕ್ಕಂಥದ್ದಿರುತ್ತೆ, ಶುದ್ಧವಾಗಿರೋದಿಲ್ಲ. ಇದೆಲ್ಲ ಇನ್ನೊಂದು ಅನ್ಯ ವಿಭಾಗದಲ್ಲಿ ನೋಡೋಣ. ಆದ್ರೆ ಇಲ್ಲಿ ಗಮನಿಸಿ, ಆಸ್ತಿಕ ವರ್ಗ ನಾಸ್ತಿಕ ವರ್ಗ ಎಂಬತಕ್ಕಂಥದ್ದೇನಿದೆ ಆ ಸಂದರ್ಭದಲ್ಲಿ ಪೂರ್ವಜನ್ಮದ ಪುಣ್ಯದ ಕಾರಣದಿಂದ ಆ ರೀತಿಯಾಗಿ ಇರ್ತಕ್ಕಂಥ ಸ್ಥಿತಿ ಇರುತ್ತೆ. ಅದು ಸಹಜ ಯೋಗದಲ್ಲೇ ನಡೀತಕ್ಕಂಥದ್ದು. ಯಾರೋ ಭಗವಂತನ ಪೂಜೆ ಮಾಡೋದಿಲ್ಲ, ಉಪಾಸನೆ ಮಾಡೋದಿಲ್ಲ, ಧ್ಯಾನ ಮಾಡೋದಿಲ್ಲ, ಯೋಗ ಮಾಡೋದಿಲ್ಲ ಇತ್ಯಾದಿ ಕಾರ್ಯಗಳ ಮೊದಲೇ ನಾನು ಹೇಳಿದೆ, ಅಂಶಗಳನ್ನೇನು ಮಾಡೋದಿಲ್ಲ. ಆದ್ರೂ ಅವರು ಆರೋಗ್ಯಪೂರ್ಣವಾಗಿ ಸುಸ್ಥವಾಗಿರ್ತಾರೆ. ಅದರಲ್ಲಿ ಸಹಜ ಯೋಗ ಕಾರ್ಯವನ್ನು ಮಾಡುತ್ತೆ. ಸಹಜ ಯೋಗ ಯಾಕೆ ಕಾರ್ಯವನ್ನು ಮಾಡುತ್ತೆ ಅಂದ್ರೆ ಪೂರ್ವಜನ್ಮದ ಆಚರಣೆಗಳ ಪೂರ್ತಿಗೋಸ್ಕರ. ಪೂರ್ವಜನ್ಮದಲ್ಲಿ ಶುದ್ಧ ಆಚರಣೆಗಳನ್ನು ಮಾಡಿದ್ರೆ ಆ ಜೀವ ಆ ಅವಧಿಯವರೆಗೆ ಆರೋಗ್ಯಪೂರ್ಣವಾಗಿರ್ಬೇಕಾಗತ್ತೆ. ಅದನ್ನ ಅನುಭವಿಸ್ಬೇಕಂದ್ರೆ ಆ ಜೀವನವನ್ನ ಆನಂದದಾಯಕವಾಗಿ ಆಗಿರ್ಬೋದು, ನಿರಾತಂಕವಾಗಿ ಆಗಿರ್ಬೋದು, ಆ ಅನಾರೋಗ್ಯ ಸಮಸ್ಯೆಯಿಂದ ಮುಕ್ತವಾಗಿ ಆಗಿರ್ಬೋದು, ಅಥವಾ ಮಾನಸಿಕ ಸಮಸ್ಯೆಗಳಿಂದ ಮುಕ್ತವಾಗಿ ಆಗಿರ್ಬೋದು, ಅದನ್ನ ಆಚರಣೆ ಮಾಡ್ಲಿಕ್ಕೆ ಸಹಜ ಯೋಗ ಸಹಕಾರವನ್ನ ನೀಡುತ್ತೆ. ಹಾಗಾದ್ರೆ ಸಹಜ ಯೋಗದ ಆಚರಣೆಗಳೇನು, ಸಹಜ ಯೋಗದಲ್ಲಿ ಆಚರಣೆಗಳು ಮೊದಲೇ ನಾನು ಹೇಳಿದಂತೆ ನೀವು ಕುಳಿತಲ್ಲೇ ಕೂತು ಧ್ಯಾನ ಮಾಡ್ಬೇಕು, ನಿಂತಲ್ಲೇ ಜಪಗಳನ್ನು, ಕೂತಲ್ಲೇ ಮಂತ್ರ ಜಪವನ್ನ, ನಿಂತಲ್ಲೇ ಧ್ಯಾನ ಇತ್ಯಾದಿಗಳನ್ನ ಮಾಡ್ಬೇಕು. ಯೋಗದಲ್ಲಿ ಸಂಬಂಧಪಟ್ಟಂತೆ ಒಂದು ಕಾಲಲ್ಲಿ ನಿಂತ್ಕೊಂಡು ಆ ಸಾಧನೆಗಳನ್ನ ಮಾಡ್ಬೇಕು. ಈ ರೀತಿಯಾಗಿ ಏನಿಲ್ಲ. ಆ ಎಲ್ಲ ಆಚರಣೆಗೆ ಹೊರತಾಗಿ ಮನುಷ್ಯ ಜೀವ ಎಂಬತಕ್ಕಂಥದ್ದು ಬೇರೆ ಬೇರೆ ಧರ್ಮಗಳಲ್ಲೂ ಕೂಡ ನೀವು ನೋಡಿದಂತಹ ಪಕ್ಷದಲ್ಲಿ ಅಲ್ಲಿ ನಮಗೆ ಹಿಂದೂ ಸನಾತನ ಧರ್ಮಕ್ಕೆ ಸಂಬಂಧಪಟ್ಟಂತ ಆಚರಣೆಗಳಿರೋದಿಲ್ಲ, ಆದ್ರೂ ಕೂಡ ಸ್ವಸ್ಥವಾಗಿರ್ತಾರೆ, ಆದ್ರೂ ಕೂಡ ಆರೋಗ್ಯಪೂರ್ಣವಾಗಿರ್ತಾರೆ. ಅದರಿಂದ ಏನಂತಾರೆ, ನಮ್ಮ ಧರ್ಮ ಮೇಲೆ ನಮ್ಮ ಧರ್ಮ ಮೇಲೆ ನಮ್ಮ ಧರ್ಮ ಮೇಲೂ ಇಲ್ಲ, ಆ ಧರ್ಮ ಮೇಲೂ ಈ ಧರ್ಮ ಮೇಲೂ ಎಂಬತಕ್ಕಂಥದ್ದಿಲ್ಲ. ಎಲ್ಲಿ ಒಳ್ಳೆತನ ಇದೆ, ಎಲ್ಲಿ ಸಕಾರಾತ್ಮಕತೆ ಇದೆ, ಅದೇ ಶ್ರೇಷ್ಠ. ಇಲ್ಲಿ ಸಹಜ ಯೋಗಕ್ಕೆ ಸಂಬಂಧಪಟ್ಟದ್ದು ಏನಂದ್ರೆ ಅವರಲ್ಲೂ ಕೂಡ ಒಳ್ಳೆತನ, ಒಳ್ಳೆ ನಡೆ, ಒಳ್ಳೆ ಮಾತು, ಒಳ್ಳೆ ಆಹಾರ, ಜೀವಿಸ್ತಕ್ಕಂಥ ಸಕಾರಾತ್ಮಕ ವಿಧಾನ, ಶಾಂತಿ ಶುಭತೆ ವಿಧಾನ, ಈ ಐದು ಆಚರಣೆಗಳನ್ನ ಏನ್ ಆಚರಣೆ ಮಾಡ್ಕೊಂಡು ಪ್ರತಿದಿನ ನಡೀತಾ ಇರ್ತಾರೆ, ಅದು ಸಹಜ ಯೋಗ. ಯಾವಾಗ ಇದು ಸಹಜ ಯೋಗ ಎಂಬತಕ್ಕಂಥದ್ದು ಕನ್ಸಿಡರ್ ಆಗುತ್ತೆ ಅಂದ್ರೆ ದೇಹದ ರೂಪುರೇಖೆಗಳು, ಮನಸ್ಸಿನ ರೂಪುರೇಖೆಗಳು, ಬುದ್ಧಿಯ ರೂಪರೇಖೆಗಳು, ಆಡ್ತಕ್ಕಂಥ ಮಾತಿನ ರೂಪರೇಖೆಗಳು, ಅದರಿಂದ ಉಂಟಾಗ್ತಕ್ಕಂಥ ಜೀವನದ ಪರಿಣಾಮದ ರೂಪುರೇಖೆಗಳೇ ಸಹಜವಾಗಿ ಅವರಿದ್ದಾರೆ, ಸಹಜ ಯೋಗ ಮತ್ತು ಧ್ಯಾನದಲ್ಲಿದ್ದಾರೆ ಅಂತ ಅರ್ಥ. ಯಾರು ಧ್ಯಾನದಲ್ಲಿರೋದು ಹಾಗಾದ್ರೆ? ಜೀವ. ಯಾವುದು ಜೀವ? ಯಾವ ದೇಹದೊಳಗಿದೆ ಕರ್ಮ ಫಲವನ್ನು ಅನುಭವಿಸಲು ಅದು ಜೀವ ಸಹಜ ಧ್ಯಾನ ಅಥವಾ ಯೋಗದ ವಿಧಾನದಲ್ಲಿ ಆಚರಣೆಯನ್ನು ಮಾಡ್ಕೋತಾ ಇದೆ. ಅದಕ್ಕೆ ಗೊತ್ತು ನಾನಾರು ಅಂತ, ನಾನಿಲ್ಲಿ ಏನಕ್ಕೆ ಬಂದಿದ್ದೇನೆ ಅಂತ. ಹಾಗಾಗಿ ಸಹಜ ಧ್ಯಾನವನ್ನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಾನು ಮೊದಲೇ ಏನು ಆಚರಣೆಗಳನ್ನ ಹೇಳಿದೆ, ಸರಿಯಾದ ಸಮಯಕ್ಕೆ ಹೇಳ್ತಕ್ಕಂಥದ್ದು, ಸರಿಯಾದ ಸಮಯಕ್ಕೆ ಸಕಾರಾತ್ಮಕ ಆಹಾರ ಸೇವನೆ, ವಿಚಾರಗಳ ಸೇವನೆ, ಹಾಗೆಯೇ ಆಚಾರ ವಿಚಾರ, ಧ್ಯಾನ ಇತ್ಯಾದಿ ಕೂಡ ಮಾಡ್ಬೋದು. ಅಥವಾ ಮಾಡದೇ ಇರ್ತಕ್ಕಂಥವ್ರು ಕೂಡ ಆರೋಗ್ಯಪೂರ್ಣವಾಗಿ ಏನಿರ್ತಾರೆ, ಬುದ್ಧಿ ವಿಷಮಗೊಳಿಸೋದಿಲ್ಲ, ನಡೆನುಡಿ ವಿಷಮಗೊಳಿಸೋದಿಲ್ಲ, ಜೀವನದ ಆಚರಣೆಗಳನ್ನು ವಿಷಮಗೊಳಿಸೋದಿಲ್ಲ. ಯಾವುದು ಸಕಾರಾತ್ಮಕ ಆಚರಣೆಗಳನ್ನು ಮಾಡ್ತಾ ಕರ್ತವ್ಯ ನಿಷ್ಠೆಯಿಂದ. ಯಾವ ಕರ್ತವ್ಯ? ಈ ಮನುಷ್ಯ ಜನ್ಮದ ನಿಜ ಜವಾಬ್ದಾರಿಗಳೇನಿರ್ತಾವೆ ಆ ನಿಜ ಜವಾಬ್ದಾರಿಗಳ ಕರ್ತವ್ಯವನ್ನ ನಿರ್ವಹಿಸ್ತಕ್ಕಂಥ ಕಾರ್ಯವನ್ನು ಮಾಡ್ತಾರೆ. ಹೀಗಿದ್ದಂತಹ ಸಂದರ್ಭದಲ್ಲಿ ಅದು ಸಹಜ ಯೋಗ. ಇನ್ನೊಂದು ವಿಧಾನವನ್ನ ಕೂಡ ನಾನು ಬೇರೆ ವಿಡಿಯೋದಲ್ಲಿ ಹೇಳಿದೆ ಸಹಜ ಯೋಗಕ್ಕೆ ಸಂಬಂಧಪಟ್ಟಂತೆ. ಅಲ್ಲಿ ಧ್ಯಾನವನ್ನು ಕೂರ್ತಕ್ಕಂಥದ್ದು ಯಾವುದೇ ಮುದ್ರೆ ವಿಶೇಷತೆ ಇಲ್ಲ, ಧ್ಯಾನದ ವಿಶೇಷತೆ ಇಲ್ಲ, ಗಮನವನ್ನು ವಿಶ್ ವಿಚಾರವನ್ನು ಮಾಡ್ತಕ್ಕಂಥ ವಿಶೇಷತೆ ಇಲ್ಲ. ಅದು ಸುಲಭ, ಬಹು ಸುಲಭ. ಆ ರೀತಿಯಾಗಿ ಸುಮ್ಮನೆ ಕೂತ್ಕೊಳ್ಳೋದು, ಧ್ಯಾನ ಮಾಡೋದು, ಹಾಗೆ ಇರೋದು, ಪರಿಣಾಮಗಳ ಚಿಂತೆನೆ ಮಾಡ್ತಕ್ಕಂಥದ್ದಿಲ್ಲ. ಅದು ಕೂಡ ಸಹಜ ಯೋಗವೇ ಆಗುತ್ತೆ. ಇದರಲ್ಲಿ ಸರಳವಾದಂಥ ವಿಧಾನ. ಆದ್ರೆ ದೇಹದಲ್ಲಿ ನೀವು ಬಯಸಿದ್ರು ಬಯಸ್ತಿದ್ರು ಕೂಡ ಪರಿವರ್ತನೆ ಎಂಬತಕ್ಕಂಥದ್ದಾಗುತ್ತೆ, ಪರಿಣಾಮಗಳು ಎಂಬತಕ್ಕಂಥದ್ದು ಅವಶ್ಯವಾಗಿ ನಿರ್ಮಾಣ ಆಗತ್ತೆ. ಸಹಜವಾಗಿದ್ದಂಥ ಪಕ್ಷದಲ್ಲಿ ನೀವೇ ಗಮನಿಸಿ, ಯಾರು ಧ್ಯಾನ ಮಾಡೋದಿಲ್ಲ, ಯಾರು ಪೂಜೆ ಮಾಡೋದಿಲ್ಲ, ಮಂತ್ರವನ್ನೇ ಹೇಳೋದಿಲ್ಲ. ಆದ್ರೆ ಅವ್ರು ಒಂದ್ ರೀತಿಯಾಗಿ ಅವ್ರು ಅವ್ರದ್ದೇ ಆದಂಥ ಕೂರ್ತಕ್ಕಂಥ ವಿಧಾನ, ನಿಲ್ತಕ್ಕಂಥ ವಿಧಾನ, ದೇಹ ಯೋಗ ಕೇಳಲಿಲ್ಲ, ಧ್ಯಾನ ಕೇಳಲಿಲ್ಲ, ಮಂತ್ರ ಕೇಳಲಿಲ್ಲ, ಎಕ್ಸಸೈಸ್ ಕೇಳಲಿಲ್ಲ, ಅಥವಾ ಯಾವುದೇ ಆಹಾರ ಇಲ್ಲ ಬಾಡಿ ಬಿಲ್ಡಪ್ ಮಾಡ್ತಕ್ಕಂಥದ್ದು ಏನು ಕೇಳಲಿಲ್ಲ. ಮನುಷ್ಯ ವಕ್ರವಾಗಿ ನಿಂತ್ಕೋತಾ ಇದ್ರು, ಒಂದ್ ಕಾಲು ಉದ್ದ ಒಂದ್ ಕಾಲು ಗುಡ್ಡ. ಮನುಷ್ಯ ವಕ್ರವಾಗಿ ನಿಂತ್ಕೋತಾ ಇದ್ರು, ಒಂದ್ ಭುಜ ಎತ್ತರ ಇನ್ನೊಂದ್ ಭುಜ ತಗ್ಗಿರುತ್ತೆ. ಮನುಷ್ಯ ವಕ್ರವಾಗಿ ಆ, ನಿಂತ್ಕೊಳ್ಳೋದು, ಆಚರಣೆ ಇತ್ಯಾದಿ ಕಾರ್ಯವನ್ನು ಮಾಡ್ತಾ ಇದ್ರು, ಸೊಂಟಗಳ ಹಿಂಗೆ, ಭುಜಗಳ ಹೀಗೆ, ಕುತ್ತಿಗೆಗಳ ಹೀಗೆ, ಹೇಗೋ ಒಂಥರ ಟ್ವಿಸ್ಟ್ ಆಗಿರ್ತ. ಅದಕ್ಕೆ ಕಾರಣ ಆ ಯೋಗದಲ್ಲಿ ಅವರ ಆಚರಣೆಯಲ್ಲಿ ನಿಂತ್ಕೊಳ್ತಕ್ಕಂಥದ್ದೇ, ನಿಂತ್ಕೊಳ್ತಕ್ಕಂಥದ್ದು ಕೂತ್ಕೊಳ್ತಕ್ಕಂಥದ್ದೇ ಆಗುತ್ತೆ. ಅಂದ್ರೆ ದೇಹ ಯಾವ ರೀತಿಯಾಗಿ ಆಚರಣೆ ಮಾಡ್ತಾ ಇರ್ತಾರೆ ಅದೇ ರೀತಿಯಾಗಿ ರಚಿತವಾಗತ್ತೆ. ಯಾವ ರೀತಿಯಾಗಿ ಆಚರಣೆ ಮಾಡ್ತಾರೆ ಆ ರೀತಿಯಾಗಿ ರಚಿತವಾಗುತ್ತೆ. ಇದಕ್ಕೆ ಏನಂತ ಕರಿತೇವೆ? ಸಹಜ ಯೋಗ ಅಂತ ಕರಿತೇವೆ. ಹಾಗೆಯೇ ಧ್ಯಾನಾಭ್ಯಾಸವನ್ನು ಕೂಡ ಮಾಡ್ತಾ ಇದ್ದಂತ ಯಾವುದೇ ರೀತಿಯಾದಂಥ ಆಲೋಚನೆಗಳಿಲ್ಲ, ಕಾರ್ಯಗಳಿಲ್ಲ, ಆದ್ರೆ ಪ್ರಗತಿ ಕಡಿಮೆ ಅದರಲ್ಲಿ. ಸಹಜವಾಗಿ ನೀವು ಹಾಗೆ ಇದ್ದಂಥ ಪಕ್ಷದಲ್ಲಿ ಏನಾಗುತ್ತೆ, ಯಾವುದೇ ಮನಸ್ಥಿತಿಗೆ ನೀವು ನಿರ್ದಿಷ್ಟತೆಗೆ ಒಂದು ನಿರ್ಧಾರಕ್ಕೆ ನೀವು ಬರ್ಲಿಲ್ಲ ಅಂದ್ರೆ ಆಗ ಪರಿಣಾಮಗಳೇನಾಗಿರುತ್ತೆ, ಆ ಸೆಲ್ಗಳಿಗೆ ಯಾವ ಒಂದು ಉದ್ದೇಶಕ್ಕೋಸ್ಕರ ಈ ಕಾರ್ಯವನ್ನು ಮಾಡ್ತಾ ಇದ್ದಾರೆ, ಅದಕ್ಕೆ ಏನು ಪರಿಣಾಮವನ್ನು ನಾವು ರೂಪುರೇಖೆಗೆ ಸಂಬಂಧಪಟ್ಟಂತೆ ಆಚರಣೆಯನ್ನು ಮಾಡ್ಬೇಕು ಅವಕ್ಕೆ ಗೊತ್ತಾಗೋದಿಲ್ಲ. ಆ ಸಂದರ್ಭದಲ್ಲಿ ನೀವೇನು ಆಚರಣೆ ಮಾಡ್ತೀರ ಅದಕ್ಕೆ ಸಂಬಂಧಪಟ್ಟಂತೆ ಅಷ್ಟು ಪ್ರಮಾಣ ಮಾತ್ರ ದೇಹದಲ್ಲಿ ಒಂದು ಸಕಾರಾತ್ಮಕತೆ ಎಂಬತಕ್ಕಂಥದ್ದು ಡೆವಲಪ್ ಆಗುತ್ತೆ, ಅಭಿವೃದ್ಧಿ ಆಗುತ್ತೆ. ಅದಕ್ಕೆ ಹೊರತಾಗಿ ವಿಶೇಷವಾಗಿ ನಾನು ಇಂಥದ್ದೇ ಕಾರ್ಯ ಮಾಡಬೇಕು ಎಂಬತಕ್ಕಂಥ ನಿರ್ದಿಷ್ಟ ಗುರಿಯೊಂದಿಗೆ ನೀವು ಕಾರ್ಯವನ್ನು ಮಾಡ್ತೀರ, ಅದರಲ್ಲಿ ನಿಖರವಾದಂಥ ಪರಿಣಾಮಗಳು ಕೂಡ ಮತ್ತು ಫಲಿತಾಂಶಗಳು ಕೂಡ ಎಂಬತಕ್ಕಂಥದ್ದೇನಿದೆ, ಆ ನಿಖರವಾದಂಥ ಪರಿಣಾಮ ಮತ್ತು ಫಲಿತಾಂಶಗಳು ಆ ವಿಷಯಕ್ಕೆ ಅನುಗುಣವಾಗಿ ನಿರ್ಮಾಣವಾಗ್ತಾ ಹೋಗುತ್ತೆ. ಸಹಜ ಯೋಗದಲ್ಲಿ ಹಾಗಲ್ಲ, ಸುಮ್ಮನೆ ಇರ್ತೀರಿ ನೀವು ಪಾಡಿಗೆ, ನೀವು ಧ್ಯಾನವನ್ನು ಮಾಡ್ತೀರಿ, ಯೋಗವನ್ನು ಮಾಡ್ತೀರಾ, ಹಾಗೆ ಕೂಡ ಇರ್ಬೋದು. ನಾನು ಮೊದಲೇ ಹೇಳಿದಂಥ ವಿಧಾನದಲ್ಲಿ ಯಾವ ಆಚರಣೆಗಳು ಕೂಡ ಇಲ್ಲ ಹಾಗೆ ನಡೀತಾ ಇದೆ. ಅದರಿಂದ ಎಲ್ಲ ಕೋಟಿ ಕೋಟಿ ಜೀವಗಳೇನಿದ್ದಾವೆ ಆ ಜೀವಗಳೆಲ್ಲ ಕೂಡ ಬದುಕ್ತಾ ಇದ್ದಾವೆ. ಅದಕ್ಕೆ ಸಹಜ ಯೋಗ ಅಂತ ಕರೀಲಾಗುತ್ತೆ. ಅದು ಜೀವಾತ್ಮದ ನೈಜ ಗುಣ ಮತ್ತು ಸಂಪನ್ನತೆ ಅದರಲ್ಲಿ ಇರ್ತಕ್ಕಂಥದ್ದು. ಹಾಗಾಗಿ ಯಾರು ಈ ಆಚರಣೆಯನ್ನು ಮಾಡೋದಿಲ್ಲ ಅವ್ರೇನ್ ಬದುಕ್ತಾ ಇಲ್ವಾ ಅಂತ ಯಾರು ಪ್ರಶ್ನೆ ಮಾಡ್ತಾರೆ ಅವ್ರಿಗೆ ಇದು ಉತ್ತರ. ಸಹಜ ಯೋಗ ಪ್ರತಿಯೊಂದು ಜೀವರಾಶಿಯು ಕೂಡ ಭಗವಂತನ ಸಂತಾನ. ಹಾಗಾಗಿ ವಿಶೇಷವಾದಂಥದ್ದನ್ನೇನಾದ್ರೂ ಪಡಿಬೇಕಂದ್ರೆ ಅದಕ್ಕೆ ವಿಶೇಷವಾದಂಥ ಆಚರಣೆ, ಅದು ಮಂತ್ರ ಜಪ ಆಗಿರ್ಬೋದು, ಧ್ಯಾನ ಆಗಿರ್ಬೋದು, ಯೋಗ ಆಗಿರ್ಬೋದು, ತಪಸ್ಸಾಗಿರ್ಬೋದು, ಸಿದ್ಧಿ ಶಕ್ತಿಗೆ ಸಂಬಂಧಪಟ್ಟಂತ ಆಚರಣೆ ಆಗಿರ್ಬೋದು, ಉಪವಾಸ ಆಗಿರ್ಬೋದು, ವ್ರತಗಳಾಗಿರ್ಬೋದು, ಹಬ್ಬ ಆಚರಣೆಗಳಾಗಿರ್ಬೋದು. ಇದು ವಿಶೇಷವಾದಂತಹ ಸಾಮಾನ್ಯರಿಗಿಂತ ವಿಶೇಷವಾದಂತಹ ಶಕ್ತಿಯನ್ನ ಪಡೆಯೋದಕ್ಕೋಸ್ಕರ. ಯಾವ ಸಮಯ ಇದೆ, ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಇದೆ, ಅದರಲ್ಲಿ ಏನು ಸಹಜ ಯೋಗ ಅಥವಾ ಸಹಜ ಜೀವನವನ್ನ ಯಾವ ಜೀವ ಮಾಡ್ತಾ ಇದೆ ಅದಕ್ಕೆ ಎರಡು ಪಟ್ಟು ಮೂರು ಪಟ್ಟು ಅಧಿಕ ಸಂಪಾದನೆಯನ್ನ ಮಾಡ್ಲಿಕ್ಕೆ ಈ ವಿಧಾನಗಳು ಸಕಾರಾತ್ಮಕವಾಗಿ ಅಧಿಕ ಸಂಪಾದನೆ ಮಾಡ್ಲಿಕ್ಕೆ. ಈಗ ಒಂದು ಉದಾಹರಣೆ ಕೊಟ್ಬಿಡ್ತಾನೆ. ಒಬ್ಬ ಸಾಮಾನ್ಯ ಮನುಷ್ಯ ಹಾಗೆ ನಡ್ಕೊಂಡು ಕಾರ್ಯ ಮಾಡ್ಕೊಂಡು ಊಟ ತಿಂಡಿ ತಿನ್ಕೊಂಡಿರ್ತಾ ಇರ್ತಾನೆ. ಆ ಮನುಷ್ಯನು ತಗೊಂಡೋಗಿ ಒಂದ್ ವರ್ಷ ಈ ಜಿಮ್ಮಲ್ಲಿ ವರ್ಕೌಟ್ ಮಾಡಿರ್ತಾರಲ್ಲ ಅವ್ರ ಜೊತೆಗೆ ನಿಲ್ಸಿ. ಒಬ್ಬ ಮನುಷ್ಯ ಏನ್ ಮಾಡ್ತಾನೆ, ನಾನು ಜಿಮ್ಮಲ್ಲಿ ವರ್ಕೌಟ್ ಮಾಡ್ಬಿಟ್ಟು ಬಾಡಿ ಬಿಲ್ಡಪ್ ಮಾಡ್ಕೊಬಿಟ್ಟು ಹ್ಮ್ ಹಿಂಗ್ ಅನ್ಬೇಕು ಹಿಂಗ್ ಅನ್ಬೇಕು, ನಾನು ಫಸ್ಟ್ ಪ್ರೈಸ್ ತಗೋಬೇಕು, ಏನ್ ಒಂದು ಮೈಂಡ್ ಸೆಟ್ ಇಟ್ಕೊಂಡು ಅವ್ರು ಕಾರ್ಯ ಮಾಡ್ತಾರೆ ಅನ್ಕೊಳ್ಳಿ. ಒನ್ ಇಯರ್ ಆಹಾರದಲ್ಲೂ ವಿಹಾರದಲ್ಲೂ ಊಟ ತಿಂಡಿ ನಿದ್ದೆ ಮಾಡುವಾಗಲೂ ನಾನು ಹೀಗಾಗ್ಬೇಕು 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 ಆ ಅನ್ನೋ ಮೈಂಡ್ ಸೆಟ್ಟೇ ಅವ್ರಿಗಿರುತ್ತೆ. ಆ ಹಾಗಿದ್ದಾಗ ಅವರು ಒಂದು ವರ್ಷ ಪ್ರಿಪೇರ್ ಆಗಿರ್ತಕ್ಕಂಥವ್ರನ್ನ ತಗೊಂಡೋಗಿ ಆ ಒಂದು ಸ್ಟೇಜ್ ಮೇಲೆ ನಿಲ್ಸಿ ಒಂದ್ ವರ್ಷ ಹಾಗೆ ಇರ್ತಾರೆ ಸಹಜವಾಗಿರೋರು, ಅವ್ರಿಗೂ ಅದೇ ಸಮಯ ಇಪ್ಪತ್ನಾಲ್ಕು ಗಂಟೆ ಲಭ್ಯ ಆಗಿರೋದು, ಇವ್ರಿಗೂ ಅದೇ ಸಮಯ ಇಪ್ಪತ್ನಾಲ್ಕು ಗಂಟೆ ಲಭ್ಯ ಆಗಿರೋದು. ಆಗೇನ್ ಮಾಡ್ತಾರೆ, ಸಹಜ ಯೋಗ ಇದ್ದಂಥವರು ಹೀಗೆ ಸಾಮಾನ್ಯವಾಗಿರ್ತಾರೆ, ಬಾಡಿ ಬಿಲ್ಡಪ್ ಏನಿರೋದ್ರಿ. ಅದೇ ಅದೇ ಸಮಯದಲ್ಲಿ ಆ ಸಮಯವನ್ನ ತನ್ನ ಗುರಿ ಅಥವಾ ತನ್ನ ಇಚ್ಛೆಗನುಗುಣವಾಗಿ ಏನು ಶ್ರಮ ಪಟ್ಟು ಅಧಿಕ ಶ್ರಮ ಪಡ್ತಾರೆ, ಸಾಮಾನ್ಯ ಜೀವಕ್ಕಿಂತ ಅಧಿಕ ಶ್ರಮ ಏನ್ ಪಡ್ತಾರೆ ಅವ್ರೇನ್ ಮಾಡ್ತಾರೆ, ಬಾಡಿ ಬಿಲ್ಡಪ್ ಮಾಡ್ಕೋತಾರೆ. ಇದು ಅಷ್ಟೇ. ಸಹಜ ಯೋಗದಲ್ಲಿ ಎಲ್ಲ ಜೀವಗಳೇನಿದೆ ಅವ್ರೇನ್ ಧ್ಯಾನ ಇತ್ಯಾದಿಗಳು ಮಾಡ್ತಿದ್ರೆ ಅವ್ರಿಗೆ ಬದುಕೋದಕ್ಕೆ ಅವಕಾಶ ಇದೆ ಖಂಡಿತ. ಆ ರೀತಿಯಾಗಿ ಸಕಾರಾತ್ಮಕ ವಾತಾವರಣ ಭಗವಂತ ನಿರ್ಮಾಣ ಮಾಡಿದ್ದಾರೆ. ಆದ್ರೆ ಅದರಲ್ಲೂ ಕೂಡ ಆ ಇರ್ತಕ್ಕಂಥ ಸಮಯ ಅವಧಿ ಏನಿದೆ ಅದರಲ್ಲಿ ಯಾವ ಜೀವ ವಿಶೇಷವಾಗಿ ಕಾರ್ಯವನ್ನು ಮಾಡುತ್ತೆ, ನಾನು ಮೊದಲು ಹೇಳಿದಾಗ ಮಂತ್ರ ಧ್ಯಾನ ಜಪ ತಪ ಉಪವಾಸ ವ್ರತ, ಇದರಲ್ಲಿ ಆ ಜೀವಕ್ಕಿಂತ ಅದು ರನ್ನಿಂಗ್ ರೇಸಲ್ಲಿ ಮುಂದೋಡ್ಬಿಡುತ್ತೆ, ಫಲದಲ್ಲಿ ಹೆಚ್ಚು ಸಂಪಾದನೆ ಮಾಡುತ್ತೆ ಒಂದೇ ಸಮಯ, ಅದು ಹೆಚ್ಚು ಸಂಪಾದನೆ ಮಾಡುತ್ತೆ. ಸಹಜ ಯೋಗ ಮತ್ತು ವಿಶೇಷವಾಗಿ ಧ್ಯಾನ ಮಂತ್ರ ಜಪ ತಪ ಇದಕ್ಕಿರ್ತಕ್ಕಂಥ ವಿಶೇಷತೆ ಬಗ್ಗೆ ನಿಮ್ಗೆ ಗೊತ್ತಾಯ್ತು, ವ್ಯತ್ಯಾಸದ ಬಗ್ಗೆ ಕೂಡ ಗೊತ್ತಾಯ್ತು. ದೇಹಗಳು ಸಹಜವಾಗಿದ್ದಂಥ ಪಕ್ಷದಲ್ಲಿ ಅವು ಪಾಲಿಗೆ ಏನ್ ಬಂತು, ಪಾಲಿಗೆ ಬಂದಿದ್ದು ಪಂಚಾಮೃತ, ಆ ಹಾಸಿಗೆ ಇದ್ದಷ್ಟು ಕಾಲು ಚಾಚು, ಈ ಮಾತಿಗೆ ತಕ್ಕನಾಗಿ ಜೀವನ ನಡೀತೆ. ಆ ಇನ್ನೊಂದು ವಿಶೇಷವಾದಂಥ ಜೀವನ ಇರುತ್ತೆ. ಆ ಇರೋ ಇಪ್ಪತ್ನಾಲ್ಕು ಗಂಟೆಯಲ್ಲಿ ನಾನು ಏನಾದ್ರೂ ಮಾಡ್ಬೇಕು, ನಾನು ಈ ಜನ್ಮದಲ್ಲಿ ಏನಾದ್ರೂ ವಿಶೇಷವಾಗಿ ಮಾಡ್ಬೇಕು, ಈ ಜನ್ಮದಲ್ಲಿ ಏನಾದ್ರೂ ಕಾರ್ಯಗಳನ್ನು ಮಾಡ್ಬೇಕು, ಈ ರೀತಿಯಾಗಿ ಅನ್ಕೊಂಡು ಇರ್ತಕ್ಕಂಥ ಸಮಯವನ್ನ ಸದುಪಯೋಗ ಪಡಿಸ್ಕೊಳ್ಳುತ್ತೆ. ಅದು ವಿಶೇಷವಾದಂಥ ಕಾರ್ಯಗಳಿಗೋಸ್ಕರ ಆ ಸಮಯವನ್ನ ಬಳಸುತ್ತೆ. ಇದು ಮಂತ್ರ ಸಾಧನೆಗಳು ಜೊತೆಗೆ ಯಂತ್ರ ಸಾಧನೆಗಳಾಗಿರ್ಬೋದು, ತಂತ್ರ ಸಾಧನೆಗಳಾಗಿರ್ಬೋದು, ಯೋಗ ಆಗಿರ್ಬೋದು, ಧ್ಯಾನ ಆಗಿರ್ಬೋದು, ಉಪವಾಸ ವ್ರತ ಇತ್ಯಾದಿಗಳಾಗಿರ್ಬೋದು. ಇದೆಲ್ಲ ಏನು ವಿಶೇಷವಾಗಿ ಯಾವುದು ಸಹಜ ಯೋಗದಲ್ಲಿಯೇ ಲಭ್ಯವಾಗ್ತಕ್ಕಂಥ ವಿಶೇಷವಾದ ಸಹಜ ಯೋಗ ಉದಾಹರಣೆಗೆ ಕೊಟ್ಟಂತ ದೇಹ. ಅದೇ ರೀತಿಯಾಗಿ ನೀವು ಯಾವುದೇ ವಿಭಾಗದಲ್ಲಿ ಜೀವಗಳನ್ನ ನೀವು ಕಂಪೇರ್ ಮಾಡ್ಕೊಂಡಂತ ಪಕ್ಷದಲ್ಲಿ ಏನು ಇರ್ತಕ್ಕಂಥ ಅವಧಿಯಲ್ಲಿ ಹೆಚ್ಚು ಸಾಧನೆ ಅಂತ ನೀವೇನ್ ಹೇಳ್ತೀರಾ, ಈ ಸಾಧನೆಯನ್ನ ಮಾಡಿದ್ದಾರೆ ಅಂತ ಏನ್ ಹೇಳ್ತೀರಾ, ಅವರು ಸಹಜ ಜೀವಕ್ಕಿಂತ ಹೆಚ್ಚು ಅಧಿಕ ಶ್ರಮ ಪಟ್ಟಿರ್ತಕ್ಕಂಥವ್ರು. ಆ ವಿಭಾಗದಲ್ಲಿ ಅವರು ಒಂದು ಗುರಿ ಇಟ್ಕೊಂಡಿದ್ದಾರೆ, ಇಂಟೆನ್ಷನ್, ಒಂದು ಉದ್ದೇಶ ಇಟ್ಕೊಂಡಿದ್ದಾರೆ, ನಾನು ಇಂಥದ್ದೇ ಒಂದು ಕಾರ್ಯವನ್ನ ಮಾಡ್ಬೇಕು ಎಂಬತಕ್ಕಂತಹ ಆ ಸಾಮಾನ್ಯಕ್ಕಿಂತ ವಿಶೇಷವಾದಂಥ ಕಾರ್ಯಕ್ಕೆ ತನ್ನನ್ನ ತಾನು ತೊಡಗಿಸಿಕೊಂಡು ಅದರಲ್ಲಿ ಯಶಸ್ಸನ್ನ ಪಡೆದಿರ್ತಕ್ಕಂಥದ್ದು. ಇದು ಮಂತ್ರ ಧ್ಯಾನ, ತಪಸ್ಸು, ಸಾಧನೆ ಇತ್ಯಾದಿ ವಿಭಾಗಕ್ಕೆ ನಾವೇನ್ ಹೇಳ್ತೇವೆ, ಇದೆಲ್ಲ ಇರ್ತಕ್ಕಂಥ ಸಮಯದಲ್ಲಿ ವಿಶೇಷ ಸಾಧನೆಗಳು, ವಿಶೇಷತೆಗಳು. ಹಾಗೆ ಸಹಜ ಸಾಮಾನ್ಯರೆಲ್ಲ ಎಷ್ಟು ಕೋಟಿ ಕೋಟಿ, ಯಾವುದೇ ದೇಶ ಆಗ್ಲಿ, ಯಾವುದೇ ರಾಜ್ಯ ಆಗ್ಲಿ, ಆ ಯಾರೇ ಮನುಷ್ಯ ಆಗ್ಲಿ, ಗಂಡಾಗ್ಲಿ, ಹೆಣ್ಣಾಗ್ಲಿ, ಮಕ್ಕಳಾಗ್ಲಿ, ದೊಡ್ಡವ್ರು, ಮುದುಕರಾಗ್ಲಿ, ಯಾರೇ ಆಗ್ಲಿ, ಯಾರೇನ್ ಜೀವನವನ್ನ ಮಾಡ್ತಾ ಇರ್ತಾರೆ ಅದೆಲ್ಲ ಸಹಜ ಯೋಗ. ಆಚರಣೆ ಮಾಡ್ಲೇಬೇಕು ಅಂತೇನಿಲ್ಲ. ಅದರಿಂದಾಗಿ ನೀವು ಹೇಗೆ ನಿಂತ್ಕೊಂಡಿರ್ತೀರಿ, ಹೇಗೆ ನಿದ್ದೆ ಮಾಡ್ತಾ ಇರ್ತೀರಿ, ವಿಶ್ರಾಂತಿ ಮಾಡ್ತಾ ಇರ್ತೀರಿ, ಹೇಗೆ ಮಾತನಾಡ್ತಾ ಇರ್ತೀರಿ, ಅದಂತೆ ನಿಮ್ಮಲ್ಲಿ ರಚನೆ ಆಗುತ್ತೆ. ಅದು ಸಹಜವಾಗಿ ರಚನೆ. ಇದಕ್ಕೆ ಸಹಜ ಯೋಗ ಅಂತ ಕರೀತಾರೆ. ಹಾಗೆ ಸಹಜ ಧ್ಯಾನ ಅಂತಾನೂ ಕೂಡ ಕರೀತಾರೆ. ಯಾಕೆಂದ್ರೆ ಜೀವಾತ್ಮ ಅದೇ ಆಂಗಲಲ್ಲಿ ಸಾಕ್ತಾ ಇರ್ತದೆ. ಅದು ಒಂದು ರೀತಿಯಾಗಿ ಪ್ರಯತ್ನವಿಲ್ಲದ ಧ್ಯಾನ ನಡೀತಾ ಇರುತ್ತೆ. ಹೀಗೆ ಸಹಜ ಯೋಗದ ವಿಶೇಷತೆ. ಇದರಿಂದ ಲಾಭ ಏನು? ಎಲ್ಲ ಕಡೆನೂ ಲಾಭ ಇದೆ. ಸಹಜವಾಗಿದ್ದಂತಹ ಪಕ್ಷದಲ್ಲೂ ಕೂಡ ಸಕಾರಾತ್ಮಕವಾಗಿದ್ರೆ ಅದರಲ್ಲೂ ಪರಿಣಾಮಗಳು. ಆದ್ರೆ ಅದರ ಆ ಇರ್ತಕ್ಕಂಥ ಸಮಯದಲ್ಲಿ ವಿಶೇಷವಾದಂಥ ಕಾರ್ಯಗಳನ್ನ ಮಾಡೋದ್ರಿಂದ ಹೆಚ್ಚು ಲಾಭ ಇದೆ. ಅಂದ್ರೆ ಸಕಾರಾತ್ಮಕ ಬಳಸ್ಕೋಬೇಕು. ನಕಾರಾತ್ಮಕ ಕಾರ್ಯಗಳನ್ನು ಮಾಡಿರ್ತಕ್ಕಂಥವ್ರು ಏನೇನಾಗಿದ್ದಾರೆ, ಏನೇನಾಗ್ತಿದ್ದಾರೆ ಅನ್ನೋದನ್ನ ನೋಡ್ಬೋದು. ಎಲ್ಲ ಕರ್ಮ ಫಲಕ್ಕೂ ಲೆಕ್ಕಾಚಾರ ಎಂಬತಕ್ಕಂಥದ್ದು ಇದ್ದೇ ಇದೆ. ಅದರಿಂದಾಗಿ ಯಾರು ಸಮಯದ ಸದುಪಯೋಗವನ್ನು ಪಡಿಸ್ಕೋತಾರೆ, ಯಾವ ಜೀವ ಆ ಸಮಯದ ಒಂದು ಬೆಲೆಯನ್ನ ತಿಳ್ಕೊಳ್ಳುತ್ತೆ, ಅದರಲ್ಲಿ ವಿಶೇಷವಾಗಿ ತನ್ನ ಆತ್ಮದ ಒಂದು ಪ್ರಯಾಣ ವಿಭಾಗದಲ್ಲಿ ತನಗಿರ್ತಕ್ಕಂಥ ಅವಕಾಶ, ಜಾಗೃತಿಯ ಸಮಯ, ಈ ಕಲಿಯುಗ ಎಂಬತಕ್ಕಂಥದ್ದೇನಿದೆ, ಈ ಜನ್ಮಗಳೇನಿದ್ದಾವೆ, ಇವೆಲ್ಲ ಜಾಗೃತಿಯ ಸಮಯ ಎಂಬತಕ್ಕಂಥದ್ದನ್ನ ಏನ್ ತಿಳ್ಕೊಳ್ಳುತ್ತೆ, ಎಚ್ಚೆತ್ಕೊಳ್ಳುತ್ತೆ, ಆ ಸಮಯದಲ್ಲಿ, ಆ ಸಂದರ್ಭದಲ್ಲಿ ಇದು ವಿಶೇಷವಾಗಿ ತನ್ನನ್ನ ತಾನು ಕಾರ್ಯಗಳನ್ನು ಮಾಡ್ಕೊಂಡು ಪತ್ತೆ ಮಾಡ್ಕೊಳ್ಳುತ್ತೆ. ಇದು ವಿಶೇಷವಾದಂಥ ಸಾಧನೆ. ವಿಶೇಷತೆಗಳನ್ನ ನಾವಿಲ್ಲಿ ಗಮನಿಸ್ಬೋದು. ವಿಶೇಷವಾದ ಕಾರ್ಯಗಳ ಜೊತೆಗೆ ಸಾಮಾನ್ಯ ಜೀವ ಹಾಗೆ ಸಾಕ್ತಾ ಇರುತ್ತೆ ಮುಂದ್ ಮುಂದೆ ಮುಂದ್ ಮುಂದೆ. ವಿಶೇಷ ಜೀವ ಅದು ಸಕಾರಾತ್ಮಕತೆ ಕಾರ್ಯವನ್ನು ಮಾಡ್ಕೊಂಡಂತ ಪಕ್ಷದಲ್ಲಿ ಎಲ್ಲ ಜೀವಗಳನ್ನ ಹಿಂದಿಕ್ಕಿ ಆ ಯಾವ್ದು ವಿಶೇಷವಾಗಿರ್ತಾವ ಅವುಗಳ ಸಾಲಲ್ಲಿ ಸಾಕ್ತಾ ಹೋಗ್ತಾವ. ಅದಕ್ಕೆ ಆ ಎಷ್ಟು ಇಲ್ಲಿವರೆಗೆ ಎಷ್ಟು ಜನ ಸಕಾರಾತ್ಮಕ ಕಾರ್ಯಗಳನ್ನು ಮಾಡಿದ್ರು ಅವರು ತೇರ್ಗಡೆಯಾಗಿ ಮುಂದಕ್ಕೆ ಹೋಗಿದ್ದಾರೆ. ಇನ್ನು ಯಾರು ಏನ್ ಮಾಡ್ಕೊಂಡಿಲ್ಲ ಅವರು ಭೂಮಿ ಮೇಲೆ ದೇಹ ಇಲ್ಲದೆ ಅಲಿತಾ ಇದ್ದಾರೆ. ಯಾರು ಇನ್ನು ದೇಹಗಳಿದ್ದೇ ಕೂಡ ತನ್ನನ್ನು ತಾನು ಆ ಗಮನಿಸ್ತಾ ಇಲ್ಲ, ತನ್ನ ಆ ಜಾಗೃತಿಯ ಸಮಯದ ಆ ಸದುಪಯೋಗವನ್ನ ಮಾಡ್ಕೋತಾ ಇಲ್ಲ, ಅವ್ರು ಇನ್ನೂ ಭೌತಿಕ ಜೀವನ ಇತ್ಯಾದಿ ಆಚರಣೆಗಳಲ್ಲಿದ್ದಾರೆ. ಯಾರು ಕಾರ್ಯವನ್ನು ಮಾಡ್ತಿದ್ದಾರೋ ಅವರು ವಿಶೇಷವಾದಂತಹ ಫಲ ಇತ್ಯಾದಿಯನ್ನು ಪಡೆದಿದ್ದಾರೆ ಅಂತ ಹೇಳ್ತಾ ಧೂಪದ ಪೌಡರ್ ಇತ್ಯಾದಿ ಬಗ್ಗೆ ಇನ್ನೊಂದು ವಿಡಿಯೋದಲ್ಲಿ ಮಾಹಿತಿಯನ್ನ ತಿಳಿಯಿರಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.